ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ವ್ರತದ ಬಗ್ಗೆ ತಿಳಿದುಕೊಂಡೆವು. ಹಿಂದಿನ ವಿಡಿಯೋದಲ್ಲಿ ನದಿರಜೋ ದೋಷ ಪೌರಾಣಿಕ ಪೂಜೆ 27ನೇ ಅಧ್ಯಾಯ. ಈಶ್ವರನು ಸನತ್ಕುಮಾರನಿಗೆ ಹೇಳುತ್ತಾನೆ, ಹೇ ಕುಮಾರ, ಶ್ರಾವಣದಲ್ಲಿ ಕರ್ಕ ಮತ್ತು ಸಿಂಹ ಸಂಕ್ರಾಂತಿಯು ಸಂಭವಿಸುವುದು. ಈ ಸಂದರ್ಭದಲ್ಲಿ ಮಾಡಬೇಕಾದ ಕೃತ್ಯವೇನಿದೆಯೋ ಅದನ್ನು ಈಗ ನಿನಗೆ ತಿಳಿಸುವೆನು. ಕರ್ಕ ಸಂಕ್ರಾಂತಿಯಿಂದ ಸಿಂಹ ಸಂಕ್ರಾಂತಿಯವರೆಗಿನ ಮಧ್ಯಕಾಲದಲ್ಲಿ ಎಲ್ಲ ನದಿಗಳೂ ರಜಸ್ವಲೆಯಾಗಿರುತ್ತವೆ. ಆಗ ನದಿಗಳಲ್ಲಿ ಸ್ನಾನ ಮಾಡಬಾರದು. ಆದರೆ ಸಮುದ್ರವನ್ನು ಸೇರುವ ನದಿಗಳಲ್ಲಿ ಮಾತ್ರ ಸ್ನಾನ ಮಾಡಬಹುದು. ಕರ್ಕ ಸಂಕ್ರಾಂತಿಯಿಂದ ಹಿಡಿದು ದಕ್ಷಿಣ ದಿಕ್ಕಿನಲ್ಲಿ ಭಗವಾನ್ ಅಗಸ್ತ್ಯರ ಉದಯಕಾಲದವರೆಗೆ ನದಿಗಳು ರಜಸ್ವಲೆಯಾಗಿ ಇರುವವೆಂದು ಕೆಲವು ಮಹರ್ಷಿಗಳ ಅಭಿಪ್ರಾಯವಾಗಿದೆ. ಆ ಕಾಲದಲ್ಲಿ ರಜಸ್ವಲೆಯಾಗಿರುವ ನದಿಗಳಲ್ಲಿ ನೀರು ಕಡಿಮೆಯಾಗಿರುವುದು ಮತ್ತು ಗ್ರೀಷ್ಮ ಋತುವಿನಲ್ಲಿ ಎಲ್ಲ ನದಿಗಳೂ ಒಣಗಿ ಹೋಗುತ್ತವೆ. ಯಾವ ನದಿಗಳ ಗತಿಯು ಸ್ವಾಭಾವಿಕವಾಗಿ 8,000 ಧನುಸ್ಸಿನಷ್ಟು ಇರುವುದಿಲ್ಲವೋ ಅಂಥ ನದಿಗಳಲ್ಲಿ ಮಳೆಗಾಲದಲ್ಲಿ 10 ವಾರಗಳವರೆಗೆ ಸ್ನಾನ ಮಾಡಬಾರದು. ಅಂಥವುಗಳಿಗೆ ನದಿ ಎಂದು ಕರೆಯದೆ ಗರ್ತ ಎಂದು ಹೇಳಬೇಕು. ಕರ್ಕ ಸಂಕ್ರಾಂತಿಯು ಪ್ರಾರಂಭವಾದಾಗ ಮಹಾನದಿಗಳು ರಜಸ್ವಲೆಯಾಗಿ 3 ದಿನ ರಜಸ್ವಲೆಯಾಗಿದ್ದು 4ನೆಯ ದಿನ ಸ್ತ್ರೀಯರು ಶುದ್ಧರಾಗುವಂತೆ ಶುದ್ಧವಾಗುವವು. ಮಹಾನದಿಗಳು ಯಾವವೆಂಬುದನ್ನು ತಿಳಿಸುವೆನು ಕೇಳು. ಗೋದಾವರಿ, ಭೀಮರಥಿ, ತುಂಗಭದ್ರಾ, ಕೃಷ್ಣವೇಣಿ, ತಾಪಿ, ಪಯೋಷ್ಣಿ ಈ 6 ವಿಂಧ್ಯ ಪರ್ವತದ ದಕ್ಷಿಣಕ್ಕಿರುವ ಮಹಾನದಿಗಳು ಮತ್ತು ಭಾಗೀರಥಿ, ಯಮುನಾ, ನರ್ಮದಾ, ಸರಸ್ವತಿ, ವಿಶೋಕ ಮತ್ತು ವಿತಸ್ತಾ ಈ 6 ವಿಂಧ್ಯ ಪರ್ವತದ ಉತ್ತರಕ್ಕಿರುವ ಮಹಾನದಿಗಳು. ಈ 12 ಮಹಾನದಿಗಳು ದೇವರ್ಷಿ ಕ್ಷೇತ್ರದಿಂದ ಉತ್ಪನ್ನವಾಗುತ್ತವೆ. ಇವಲ್ಲದೆ ದೇವಿಕಾ, ಕಾವೇರಿ, ಬಂಜಾರ ಮತ್ತು ಕೃಷ್ಣ ಈ ಮಹಾನದಿಗಳು ಮತ್ತು ಗೌತಮಿ ನದಿಯು ಕರ್ಕ ಸಂಕ್ರಾಂತಿಯಿಂದ 3 ದಿನಗಳವರೆಗೆ ರಜಸ್ವಲೆಯಾಗಿರುತ್ತವೆ. ಚಂದ್ರಭಾಗ, ಸತಿ, ಸಿಂಧು, ಸರಯು, ನರ್ಮದಾ, ಗಂಗಾ, ಯಮುನಾ, ಪ್ಲಕ್ಷಮಾಲ ಮತ್ತು ಸರಸ್ವತಿ ಈ ನದಿಗಳು ಮತ್ತು ಶೋಣ, ಸಿಂಧು, ಹಿರಣ್ಯ, ಕೋಕಿಲ, ಆಹಿತ, ಗರ್ಗರ ಮತ್ತು ಶತದ್ರು ಎಂಬ 7 ಪ್ರಸಿದ್ಧವಾದ ನದಿಗಳು ರಜಸ್ಸಿನಿಂದ ದೂಷಿತವಾಗುವುದಿಲ್ಲ. ಇವು ಪವಿತ್ರವಾಗಿಯೇ ಇರುತ್ತವೆ. ಗಂಗಾ, ಧರ್ಮದ್ರವ, ಪುಣ್ಯ, ಯಮುನಾ ಮತ್ತು ಸರಸ್ವತಿ ಇವು ರಜೋದೋಷ ದೂರವಾಗಿವೆ. ಆದ್ದರಿಂದ ಇವು ಎಲ್ಲ ಅವಸ್ಥೆಗಳಲ್ಲಿ ಪವಿತ್ರವಾಗಿಯೇ ಇರುತ್ತವೆ. ಈ ನದಿಗಳ ತೀರದಲ್ಲಿ ವಾಸಿಸುವವರಿಗೆ ನದಿ ಜಲದಿಂದ ರಜೋದೋಷವೂ ಉಂಟಾಗುವುದಿಲ್ಲ. ರಜೋದೋಷ ಆದವನು ಕೂಡ ಗಂಗಾಜಲದಿಂದ ದೋಷಮುಕ್ತನಾಗುವನು. ಆಡುಗಳು, ಆಕಳುಗಳು, ಎಮ್ಮೆಗಳು ಮತ್ತು ಸ್ತ್ರೀಯರು ಹೆರಿಗೆಯಾದ 10 ದಿನಗಳ ನಂತರ ಮತ್ತು ಹೊಸ ನೀರು ಬಂದ 10 ದಿನಗಳ ನಂತರ ಶುದ್ಧವಾಗುವವು. ಬಾವಿ ಬಾವಡಿಗಳು ಇಲ್ಲದ ಊರುಗಳಲ್ಲಿ ನದಿಯ ನೀರು ಯಾವಾಗಲೂ ಪವಿತ್ರವೇ ಆಗಿರುವುದು. ಇಂಥ ಊರುಗಳಲ್ಲಿ ನದಿಗಳು ರಜೋದುಷ್ಟವಾದ ಸಮಯದಲ್ಲಿಯೂ ನದಿ ನೀರನ್ನು ಬಳಸಿದರೆ ಊರಿನವರಿಗೆ ಯಾವ ದೋಷವೂ ಇರುವುದಿಲ್ಲ. ಇನ್ನಾವುದಾದರೂ ಕಾರಣದಿಂದ ನದಿ ನೀರನ್ನು ಹೊರಗೆ ಹಾಕಿದಾಗಲೂ ರಜೋಜನ್ಯವಾದ ದೋಷವೂ ಇರುವುದಿಲ್ಲ. ಉಪಕರ್ಮ ಉತ್ಸರ್ಜನಗಳಲ್ಲಿ, ಪ್ರಾತಃ ಸ್ನಾನ ಮಾಡುವಾಗ, ವಿಪತ್ತುಗಳಲ್ಲಿ, ಚಂದ್ರ ಸೂರ್ಯ ಗ್ರಹಣಗಳಲ್ಲಿ ರಜೋದೋಷವೂ ಇರುವುದಿಲ್ಲ. ಇನ್ನು ಸಿಂಹ ಸಂಕ್ರಾಂತಿಯಲ್ಲಿ ಗೋಪ್ರಸವವಾದರೆ ಅದರ ಫಲವನ್ನು ತಿಳಿಸುವೆನು. ಸೂರ್ಯನು ಸಿಂಹರಾಶಿಯಲ್ಲಿರುವಾಗ ಯಾವ ಯಜಮಾನನ ಮನೆಯಲ್ಲಿ ಗೋಪ್ರಸವವಾಗುವುದೋ ಆ ಯಜಮಾನನಿಗೆ 6 ತಿಂಗಳೊಳಗೆ ಮರಣವು ನಿಶ್ಚಿತವಾಗಿದೆ. ಈ ಅನಿಷ್ಟ ನಿವಾರಣೆಗಾಗಿ ಶಾಂತಿಯನ್ನು ಹೇಳುವೆನು ಕೇಳು. ಶಾಂತಿಯನ್ನು ಮಾಡಿದರೆ ಸುಖವು ಲಭಿಸುವುದು. ಆಕಳು ಪ್ರಸವಿಸಿದ ಕೂಡಲೇ ಅದನ್ನು ಬ್ರಾಹ್ಮಣನಿಗೆ ದಾನ ಮಾಡಬೇಕು. ನಂತರ ಆಜ್ಯ ಸಾಸಿವೆಗಳಿಂದ ಹೋಮವನ್ನು ಮಾಡಬೇಕು. 1008 ಸಲ ವ್ಯಾಹೃತಿಗಳನ್ನು ಉಚ್ಚರಿಸುತ್ತಾ ಆಜ್ಯ ಎಳ್ಳುಗಳ ಆಹುತಿಗಳನ್ನು ಹಾಕಿ ಹೋಮ ಮಾಡಬೇಕು. ಅಂದು ಉಪವಾಸದಿಂದ ಇದ್ದು ಬ್ರಾಹ್ಮಣನಿಗೆ ದಕ್ಷಿಣಾದಿಗಳನ್ನು ಕೊಡಬೇಕು. ಸಿಂಹ ಸಂಕ್ರಾಂತಿಯಲ್ಲಿ ಗೋಪ್ರಸವವಾದರೆ ಅನಿಷ್ಟವಿರುವುದರಿಂದ ಅದರ ನಿವಾರಣೆಗಾಗಿ ಶಾಂತಿಕರ್ಮವನ್ನು ಆಚರಿಸಬೇಕು. ಅಸ್ಯಾವಾಮ ಎಂಬ ಸೂಕ್ತವನ್ನು ಪಠಿಸುತ್ತಾ ಮತ್ತು ತದ್ವಿಷ್ಣು ಎಂಬ ಮಂತ್ರವನ್ನು ಹೇಳುತ್ತಾ 108 ಸಲ ತಿಲ ಮತ್ತು ಆಜ್ಯಗಳ ಆಹುತಿಗಳನ್ನು ಹಾಕಬೇಕು ಮತ್ತು ಮೃತ್ಯುಂಜಯ ವಿಧಾನದಿಂದ 10,000 ಆಹುತಿಗಳನ್ನು ಹಾಕಿ ಹೋಮ ಮಾಡಬೇಕು. ಶ್ರೀ ಸೂಕ್ತ ಅಥವಾ ಶಾಂತಿ ಸೂಕ್ತದಿಂದ ಸ್ನಾನ ಮಾಡಬೇಕು. ಈ ರೀತಿ ಮಾಡಿದರೆ ಯಾವ ಭಯವೂ ಇರುವುದಿಲ್ಲ. ಇದೇ ಪ್ರಕಾರ ಶ್ರಾವಣ ಮಾಸದಲ್ಲಿ ಕುದುರೆಯು ಪ್ರಸವಿಸಿದ್ದರೆ ಶಾಂತಿ ಮಾಡಿಕೊಳ್ಳಬೇಕು. ಇದರಿಂದ ಅನಿಷ್ಟ ನಿವಾರಣೆಯಾಗುವುದು. ಈಗ ಸಿಂಹ ಮತ್ತು ಕರ್ಕ ಸಂಕ್ರಾಂತಿಯ ದಿನ ಮಾಡಬೇಕಾದ ಶುಭಪ್ರದ ದಾನದ ಬಗ್ಗೆ ತಿಳಿಸುವೆನು ಕೇಳು. ಕರ್ಕ ಸಂಕ್ರಾಂತಿಯಾದಾಗ ಘೃತದಾನ ಮತ್ತು ಗೋದಾನ ಮಾಡಬೇಕು. ಶ್ರಾವಣದಲ್ಲಿ ವಸ್ತ್ರದಾನವು ಮಹಾಫಲದಾಯಕವೆಂದು ಹೇಳಲ್ಪಟ್ಟಿದೆ. ಶ್ರಾವಣ ಮಾಸದಲ್ಲಿ ಶ್ರೀಧರನ ಪ್ರೀತ್ಯರ್ಥವಾಗಿ ಘೃತ, ಘೃತಕುಂಭ, ಘೃತಧೇನು ಮತ್ತು ಹಣ್ಣುಗಳನ್ನು ಜ್ಞಾನಿಯಾದ ವಿಪ್ರನಿಗೆ ದಾನವಾಗಿ ಕೊಡಬೇಕು. ನನ್ನ ಪ್ರೀತ್ಯರ್ಥವಾಗಿ ಮಾಡಿದ ಇತರ ದಾನಗಳು ಉಳಿದೆಲ್ಲ ಮಾಸಗಳಿಗಿಂತಲೂ ಹೆಚ್ಚು ಅಕ್ಷಯ ಫಲದಾಯಕವಾಗುವುದು. 12 ತಿಂಗಳುಗಳೊಳಗೆ ಶ್ರಾವಣ ಮಾಸದಂಥ ಮಾಸವಿಲ್ಲ. ಶ್ರಾವಣ ಮಾಸವು ಯಾವಾಗ ಬರುವುದೋ ಎಂದು ನಾನು ನಿರೀಕ್ಷಿಸುತ್ತಾ ಇರುವೆನು. ಈ ಮಾಸದಲ್ಲಿ ಮಾಸವ್ರತವನ್ನು ಯಾವನು ಮಾಡುವನೋ ಅವನು ನನ್ನ ಪ್ರೀತಿಗೆ ಪಾತ್ರನಾಗುವನು. ಏಕೆಂದರೆ ಬ್ರಾಹ್ಮಣರಿಗೆ ಚಂದ್ರನು ರಾಜನು ಮತ್ತು ಸೂರ್ಯನು ಪ್ರತ್ಯಕ್ಷ ದೇವತೆಯೂ ಆಗಿದ್ದಾರೆ. ಚಂದ್ರ ಸೂರ್ಯರು ನನ್ನ ಕಣ್ಣುಗಳಾಗಿದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಚಂದ್ರ ಸೂರ್ಯರ ಸಂಕ್ರಾಂತಿಗಳಾದ ಕರ್ಕ ಸಂಕ್ರಾಂತಿ ಮತ್ತು ಸಿಂಹ ಸಂಕ್ರಾಂತಿಗಳಾಗಿರುವುದರಿಂದ ಮಾಸವ್ರತವನ್ನು ಮಾಡುವವನ ಮೇಲೆ ನನ್ನ ಪೂರ್ಣ ದೃಷ್ಟಿಯು ಬೀಳುವುದು. ಈ ಪ್ರಕಾರ ಈ ಮಾಸದ ಇದಕ್ಕಿಂತ ಹೆಚ್ಚಿನ ಮಹಾತ್ಮೆ ಇನ್ನಾವುದಿದೆ? ಈ ಒಂದು ತಿಂಗಳಲ್ಲಿ ಪ್ರಾತಃ ಸ್ನಾನ ಮಾಡಿದವನು ವರ್ಷವಿಡೀ ಪ್ರಾತಃ ಸ್ನಾನ ಮಾಡಿದ ಫಲವನ್ನು ಪಡೆಯುವನು. ಶ್ರಾವಣ ಮಾಸದಲ್ಲಿ ಪ್ರಾತಃ ಸ್ನಾನ ಮಾಡದಿದ್ದವನು ಮುಂದೆ ಎಂದಾದರೂ ಮಾಡಿದ ಪ್ರಾತಃ ಸ್ನಾನವು ನಿಷ್ಫಲವಾಗುವುದು. ಹೇ ಮಹಾದೇವ, ದಯಾಸಿಂಧು, ಶ್ರಾವಣ ಮಾಸದಲ್ಲಿ ಸಂಯಮಿಯಾಗಿದ್ದು ಪ್ರಾತಃ ಸ್ನಾನ ಮಾಡುವೆನು. ಹೇ ಪ್ರಭು, ಇದು ನಿರ್ವಿಘ್ನವಾಗಿ ನಡೆಯುವಂತೆ ಮಾಡು ಎಂದು ಪ್ರಾರ್ಥಿಸಿ ಪ್ರಾತಃ ಕಾಲ ಸ್ನಾನ ಮಾಡಬೇಕು. ನಂತರ ಶಿವನನ್ನು ಭಕ್ತಿಯಿಂದ ಪೂಜಿಸಿ ಶ್ರಾವಣ ಮಾಸ ಮಹಾತ್ಮೆಯನ್ನು ಕೇಳಬೇಕು. ಇದೇ ಕ್ರಮದಿಂದ ಇಡೀ ತಿಂಗಳನ್ನು ಕಳೆಯಬೇಕು. ಅನ್ಯತ್ರ ಕೃಷ್ಣಾದಿಯಾಗಿ ತಿಂಗಳನ್ನು ಹಿಡಿಯಲಾಗಿದೆ, ಆದರೆ ಇಲ್ಲಿ ಶುಕ್ಲಾದಿಯಾಗಿ ತಿಂಗಳುಗಳನ್ನು ಹಿಡಿಯಲಾಗಿದೆ. ಶ್ರಾವಣ ಮಾಸದ ಕಥೆಗಳ ಮಹಾತ್ಮೆಯನ್ನು ವರ್ಣಿಸಲು ಯಾರಿಂದ ಸಾಧ್ಯ? 7 ಜನ್ಮಗಳಲ್ಲಿ ಬಂಜೆಯಾದವಳು ಈ ಮಾಸ ಮಹಾತ್ಮೆಯನ್ನು ಭಕ್ತಿಯಿಂದ ಕೇಳಿದರೆ ಪುತ್ರನನ್ನು ಪಡೆಯುವಳು. ವಿದ್ಯಾರ್ಥಿಯು ವಿದ್ಯೆಯನ್ನು, ಬಲಾರ್ಥಿಯು ಬಲವನ್ನು ಪಡೆಯುವರು. ರೋಗಿಯು ನಿರೋಗಿಯಾಗಿ ಆರೋಗ್ಯವನ್ನು ಪಡೆಯುವನು. ನಿಗಡಬದ್ಧನು ಮುಕ್ತನಾಗುವನು. ಧನಾರ್ಥಿಯು ಧನವನ್ನು ಪಡೆಯುವನು. ಧರ್ಮ ಕಾರ್ಯಗಳಲ್ಲಿ ಬುದ್ಧಿಯುಂಟಾಗಿ ಆಸಕ್ತಿ ಹೆಚ್ಚುವುದು. ಭಾರ್ಯಾರ್ಥಿಯು ಹೆಂಡತಿಯನ್ನು ಹೊಂದುವನು. ಹೇ ಕುಮಾರ, ಹೆಚ್ಚೇನು ಹೇಳುವುದು? ಮನುಷ್ಯನು ಏನೇನು ಇಚ್ಛಿಸುವನೋ ಅದೆಲ್ಲವನ್ನೂ ಪಡೆಯುವನು. ಮರಣಾನಂತರ ನನ್ನ ಪುರವನ್ನು ಹೊಂದಿ ನನ್ನ ಸನ್ನಿಧಿಯಲ್ಲಿ ಮುದದಿಂದ ಇರುವನು. ಮಾಸ ಮಹಾತ್ಮೆಯನ್ನು ಹೇಳುವ ಪೌರಾಣಿಕನಿಗೆ ವಸ್ತ್ರಾಲಂಕಾರವನ್ನು ಕೊಟ್ಟು ಪೂಜಿಸಬೇಕು. ಪೌರಾಣಿಕನು ಪ್ರೀತನಾದರೆ ನಾನು ಪ್ರೀತನಾದಂತೆಯೇ. ಶ್ರಾವಣ ಮಾಸ ಮಹಾತ್ಮೆಯನ್ನು ಕೇಳಿ ಪೌರಾಣಿಕನನ್ನು ಯಾರು ಸತ್ಕರಿಸುವುದಿಲ್ಲವೋ ಅಂಥವರ ಕಿವಿಗಳನ್ನು ರವಿ ಪುತ್ರನಾದ ಯಮರಾಜನು ಕತ್ತರಿಸಿ ಹಾಕುವನು. ಅವರು ಕಿವುಡರಾಗುವರು. ಆದ್ದರಿಂದ ತನ್ನ ಶಕ್ತ್ಯಾನುಸಾರವಾಗಿ ಯಜಮಾನನು ಪೌರಾಣಿಕನನ್ನು ಸತ್ಕರಿಸಬೇಕು. ಈ ಶ್ರಾವಣ ಮಾಸ ಮಹಾತ್ಮೆಯನ್ನು ಯಾರು ಭಕ್ತಿಯಿಂದ ಹೇಳುವರೋ ಮತ್ತು ಯಾರು ಶ್ರದ್ಧೆಯಿಂದ ಕೇಳುವರೋ ಮತ್ತು ಇನ್ನೊಬ್ಬರಿಗೆ ತಿಳಿಸಿ ಹೇಳುವರೋ ಅಂಥವರಿಗೆ ಅನಂತವಾದ ಪುಣ್ಯವು ಲಭಿಸುವುದು. ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ನದೀರಜೋ ದೋಷ ಮತ್ತು ಪೌರಾಣಿಕ ಪೂಜಾ ಕಥನ ಎಂಬ 27ನೆಯ ಅಧ್ಯಾಯವು ಸಮಾಪ್ತವಾಯಿತು.